ಇಂಡೋಫಿಲ್ ಇಂಡಸ್ಟ್ರೀಸ್ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮ. ಸಾಮಾಜಿಕ ಕಳಕಳಿಯುಳ್ಳ ಇಂಡೋಫಿಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ವತಿಯಿಂದ ಕಂಪ್ಲಿ ನಗರದ ನಿವೇದಿತ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಜರುಗಿದೆ. ಈ ಸಂದರ್ಭದಲ್ಲಿ ಇಂಡೋಫಿಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ವತಿಯಿಂದ ಶಾಲೆಗೆ ಒಟ್ಟು ಐವತ್ತು ಗಿಡವನ್ನ ವಿತರಿಸಿ ವಿದ್ಯಾರ್ಥಿಗಳ ಸಹಭಾಗಿತ್ವದಲ್ಲಿ ಆವರಣದಲ್ಲಿ ನೆಟ್ಟು ನೀರುಣಿಸಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಆರ್ಡಿಜಿಎಂ ಜಾಕೀರ್ ಹುಸೇನ್, ಪರಿಸರ ಸಮತೋಲನ ಕಾಪಾಡಲು ಹಾಗೂ ಗಿಡವನ್ನ ಬೆಳೆಸೋದ್ರಿಂದ ಸಿಗುವ ಉಪಯೋಗಗಳ ಬಗ್ಗೆ ಮಕ್ಕಳಿಗೆ ಪ್ರೇರಣಾದಾಯಕ ಮಾಹಿತಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಿವೇದಿತ ಆಂಗ್ಲ ಮಾಧ್ಯಮ ಶಾಲೆ ಮುಖ್ಯ ಗುರುಗಳು ಮಾತನಾಡಿ, ನೀರು ಉಳಿಸಿ ಮರವ ಬೆಳೆಸಿ ಎಂಬುವಂತೆ ನಾವು ಕೇವಲ ಗಿಡವನ್ನ ಶಾಲೆಯಲ್ಲಿ ನೆಡುವುದು ಮಾತ್ರವಲ್ಲದೆ ಗಿಡವನ್ನ ನೆಟ್ಟು ಅವುಗಳ ರಕ್ಷಣೆಯ ಜವಾಬ್ದಾರಿಯನ್ನು ಕೂಡ ಮಕ್ಕಳು ಹಾಗೂ ಶಿಕ್ಷಕರು ವಹಿಸಿಕೊಳ್ಳುವುದು ಅತಿ ಮುಖ್ಯವಾಗಿದೆ ಎಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಶಾಲಾ ಕಾರ್ಯದರ್ಶಿ ಕೆ ರಾಮು, ಎಂ ಪುಷ್ಪ, ಇಂಡೋಫಿಲ್ನ ಟಿಎಂ ವಿನೀತ್, ಡಿಜಿಇ ನಾಗರಾಜ್, ಡಿಜಿಒ ವೀರೇಶ್ ಎಂ, ಗಾದಿಲಿಂಗಪ್ಪ ಹಾಗೂ ಆನಂದ ಉಪಸ್ಥಿತರಿದ್ದರು.
ಸೊ ಈ ಒಂದು ಏನೋ ಆಕ್ಸಿಜನ್ ಅಥವಾ ಪ್ರಾಣವಾಯು ಅಂತ ಏನು ಕರಿತೀವಿ, ಇದು ನಮ್ಮ ನಮಗೆ ಭಾಳ ಅವಶ್ಯಕ ನಮ್ಮ ಬದುಕಿಗೆ. ಸೊ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಈ ಮರಗಳನ್ನು ಕಡಿಯೋದ್ರಿಂದ ಈ ಒಂದು ನಮ್ಮ ವಾತಾವರಣದಲ್ಲಿ ಭಾಳಷ್ಟು ವ್ಯತ್ಯಾಸ ಆಗ್ತಾ ಇದೆ. ಸೊ ಹಾಗಾಗಿ ಮನುಷ್ಯನ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮಗಳು ಬೀರ್ತಾ ಇದ್ದಾವೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಕೆಲಸ ಅಂದರೆ, ಈಗ ನಾವೇನು ನಮ್ಮ ದೊಡ್ಡವರಾಗಿದ್ದೀವಿ, ಆದರೆ ನೀವು ನಿಮ್ಮ ಏನು ಇನ್ನೂ ಸಣ್ಣರಿದ್ದೀರಿ. ಈ ಒಂದು ಗಿಡಗಳ ಮಹತ್ವ ನಿಮಗೆ ಗೊತ್ತಿರಬೇಕು. ಈ ಗಿಡಗಳಿಂದ ನಮಗೆ ಏನು ಅನುಕೂಲ ಆಗ್ತದ, ಏನು ಅನುಕೂಲ ಏನೇನು ಅನ ಅನುಕೂಲಗಳು ಬರ ಇರ್ತಾವ ಅನ್ನೋದು ನಿಮಗೆ ಗೊತ್ತಿರ್ಬೇಕಂತೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನು ಇಂತಹ ಶಾಲೆಗಳಲ್ಲಿ ಆ, ಮಕ್ಕಳ ಕೈಯಲ್ಲಿ ಸಸಿಗಳನ್ನು ನಡೆಸಿ ಅದರ ಒಂದು ಏನು ಆ, ಮಹತ್ವ ತಿಳಿ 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 ತಿಳಿಸ್ಬೇಕಂತೇಳಿ ನಾವು ಇಂಡೋಫಿಲ್ ಕಂಪನಿ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಮಕ್ಕಳೇ. ಸೊ ಗಿಡಗಳನ್ನು ಬರೀ ನೆಡೋದಷ್ಟೇ ಅಲ್ಲ, ಅದನ್ನ ಆರೈಕೆ ಮಾಡಬೇಕಾಗ್ತದೆ. ಸೊ ಅದು ಒಂದು ಅದೊಂದು ಜವಾಬ್ದಾರಿ ನಮ್ಮ ಪ- ಏನು ಹೆಡ್ ಮಾಸ್ಟರ್ ಅಂತ ಮರಿಸ್ವಾಮಿ ಸರ್ ಅವರು ಏನು ಒಪ್ಕೊಂಡಿದ್ದಾರೆ. ಸೊ ನಾವು ಕೂಡ ಬರ್ತಾ ಇರ್ತೀವಿ ಸಾಕಷ್ಟು. ನಾವು ಇನ್ನೂ this not the only program we are doing ಏನು women empowerment, child education. So all other programs are running in our organization. Whenever there is a communication to us, will come back to you. Anything is there for the children and for the ladies, we will do it, sir. This is the first step what we are taken on the behalf of the organization. So hopefully ನಿಮಗೆಲ್ಲ ಗೊತ್ತಾ ಗೊತ್ತಾಗುತ್ತೆ ಅನ್ಕೊ ಅನ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಒಂದೊಂದು ಸಸಿ ನೆಡ್ಬೇಕು. ನೆಡ್ತೀರಾ? ಎಲ್ಲಿ ನೆಡ್ತೀರಿ? ಎಲ್ಲಿ ನೆಡ್ತೀರಿ ನೀವು?
Where keeping trees? Say loudly.
Okay, not only in school, you should plant a tree in your house, in your neighbor house, wherever it is possible, you have to plant a tree for the better environment.